ಸುಲಭವಾಗಿ ಮಾರ್ಕ್ಸ್ ತೆಗೆಯಲು ಸರಳ ಸೂತ್ರಗಳು.
ಈ ಸರ್ತಿ ನಾನು ಹೇಳ್ತಾ ಇರೋ ಕಿವಿ ಮಾತು ನಮ್ಮ ಪ್ರೀತಿಯ ವಿದ್ಯಾರ್ಥಿಗಳಿಗೆ. ಚೆನ್ನಾಗಿ ಓದಬೇಕು, ಚೆನ್ನಾಗಿ ಮಾರ್ಕ್ಸ್ ತೆಗಿಬೇಕು ಅನ್ನೋದು ಈಗಾಗಲೇ ನಿಮ್ಮ ಮನಸ್ಸಲ್ಲಿ ಶುರುವಾಗಿರುತ್ತೆ. ಹ್ಮ್ ಎಲ್ಲರೂ ಏನು ಹೇಳ್ತಾರೆ? ಕಷ್ಟಪಟ್ಟು ಓದಿ ಚೆನ್ನಾಗಿ ಮಾರ್ಕ್ಸ್ ತೆಗೀರಿ ಅಂತಾರೆ. ಆದರೆ ನಾನು ಹೇಳ್ತೀನಿ, ಕಷ್ಟಪಟ್ಟು ಓದಬೇಡಿ, ಇಷ್ಟಪಟ್ಟು ಓದಿ ಅಂತ. ಹ್ಮ್ ಹೇಗೆ ಇಷ್ಟಪಟ್ಟು ಓದೋದು? ಅದಕ್ಕೆ ನಾನು ಟಿಪ್ಸ್ ಕೊಡ್ತಾ ಹೋಗ್ತೀನಿ. ಈಗ ಈ ಟಿಪ್ಸ್ಗಳನ್ನು ನೀವು ಫಾಲೋ ಮಾಡಿದ್ರೆ ನೀವು ಖಂಡಿತ ಈಗ ನೀವು ಪರ್ಫಾರ್ಮ್ ಮಾಡ್ತಾ ಇರೋದಕ್ಕಿಂತ ಖಂಡಿತವಾಗಿ ಹೆಚ್ಚಿನ ಪಟ್ಟಾಗಿ ನೀವು ಮಾರ್ಕ್ಸ್ಗಳನ್ನು ತೆಗಿತೀರಿ ಅಂತ ನಾನೇ ಚಾಲೆಂಜ್ ಮಾಡ್ತೀನಿ. ಹಾಗಾದರೆ ರೆಡಿನಾ ನನ್ನ ಕಿವಿ ಮಾತು ಕೇಳೋದಕ್ಕೆ?
ಸೂತ್ರ ಒಂದು, ಬೆಟ್ಟ ಹತ್ತುವ ತಂತ್ರ.
ಪುಸ್ತಕ ತಗೋತೀರಿ, ಓದಕ್ಕೆ ಶುರು ಮಾಡ್ತೀರಿ. ಒಂದು ಮೂರು ನಾಲ್ಕು ಪಾಠಗಳನ್ನು ಓದ್ತೀರಿ. ನೋಡ್ತೀರಿ, ಇನ್ನೂ ಹನ್ನೆರಡು ಹದಿನೈದು ಬಾಕಿ ಇರೋದು ಬೇಕಾದಷ್ಟಿದೆ. ಎದೆ ಧಸಕ್ ಅನ್ನೋದಂತೂ ಗ್ಯಾರಂಟಿ. ಅಲ್ಲ, ಇನ್ನೂ ಇಷ್ಟೊಂದು ಓದಬೇಕಾ ಅಂತ ಯಾವಾಗ ನಿಮ್ಮ ಮನಸ್ಸಲ್ಲಿ ಬಂತೋ ಅಲ್ಲಿಗೆ ಮುಗೀತು. ನಿಮಗೆ ಆ ಓದೋ ಉತ್ಸಾಹ ಅಲ್ಲಿಗೆ ಮುಗ್ದು ಹೋಗುತ್ತೆ. ಇದಕ್ಕೆ ನಾನು tensingh ಅವ್ರ ಉದಾಹರಣೆ ಕೊಡ್ತೀನಿ. tensingh ಗೊತ್ತು ತಾನೇ? ಪರ್ವತಾರೋಹಿ, ನಮ್ಮ ಮೌಂಟ್ ಎವರೆಸ್ಟ್ ಹತ್ತಿದವರು. ಅವರು ಒಂದು ಮಾತು ಹೇಳ್ತಾರೆ, ಪರ್ವತವನ್ನು ಹತ್ತುವಾಗ ಖಂಡಿತವಾಗೂ ನೀವು ಶಿಖರದ ತುದಿಯನ್ನು ನೋಡ್ತಾ ಹತ್ತಬೇಡಿ, ನೀವು ಹಿಂತಿರುಗಿ ನೀವು ಹತ್ತಿದ ಆ ಜಾಗವನ್ನ ನೋಡ್ಕೊಂಡು ಬನ್ನಿ. ಎಷ್ಟೊಂದು ಹತ್ತಿದ್ದೀರಾ ಅಂತ ನಿಮಗೆ ಗೊತ್ತಾಗತ್ತೆ. ಯಾವಾಗ ಮೇಲ್ ನೋಡ್ತೀರಿ, ಅಯ್ಯೋ ನಾನು ಇಷ್ಟೊಂದು ಹತ್ತಬೇಕಲ್ಲ ಅಂತ ಹೇಳಿ ಹೆದರಿಕೆ ಆಗಿ ಹತ್ತೋ ಉತ್ಸಾಹನೇ ಹೋಗ್ಬಿಡುತ್ತೆ, ಅಥವಾ ಹೆದರಿಕೆ ಆಗಿ ಹತ್ತೋದು ನಿಲ್ಸಿಬಿಡ್ಬೋದು. ಹಾಗೆ ಮಾಡಬೇಡಿ, ನೀವು ಹತ್ತಿರೋದನ್ನ ನೋಡಿ, ಆಗ ನಿಮಗೆ ಆಹಾ ನಾನು ಇಷ್ಟೊಂದು ಹತ್ಬಿಟ್ನಲ್ಲ ಅಂತ ಹೇಳಿ ಮುಂದೆ ಹತ್ತುವಷ್ಟು ಉತ್ಸಾಹವನ್ನು ಅದು ಕೊಡುತ್ತೆ. ಇದನ್ನ ನೀವು ನಿಮ್ಮ ಓದಿಗೆ ಅಳವಡಿಸ್ಕೊಂಡ್ರೆ ನೀವು ಎಷ್ಟೇ ಪಾಠಗಳಿರ್ಲಿ ಅದನ್ನ ಖಂಡಿತವಾಗೂ ಮುಗಿಸೋ ಹುಮ್ಮಸ್ಸು ನಿಮಗ್ ಬರುತ್ತೆ. ಪ್ರತಿ ಸಾರಿ ಅಯ್ಯೋ ಇಷ್ಟೊಂದು ಪಾಠ ಇದೆ ಅಂತ ನಿಮ್ಗೆ ಅನ್ಸೋವಾಗ tensingh ನ ಜ್ಞಾಪಿಸ್ಕೊಳ್ಳಿ.
ಸೂತ್ರ ಎರಡು, ಟಿವಿ ಮೊಬೈಲ್ ನೋಡ್ತಾ, ಗೇಮ್ ಆಡ್ತಾ, ನಿದ್ದೆ ಮಾಡ್ತಾ ಜಾಸ್ತಿ ಮಾರ್ಕ್ಸ್ ತೆಗೆದುಕೊಳ್ಳೋ ತಂತ್ರ.
ಒಂದು ದಿನದಲ್ಲಿ ಹೇಗೆ ಓದಬೇಕು ಅಂತ ನೀವು ಪ್ಲ್ಯಾನ್ ಮಾಡ್ತೀರಿ? ಎಲ್ಲರೂ ಹೇಳ್ತಾರೆ ಅದಕ್ಕೊಂದು ದೊಡ್ಡ ಪಟ್ಟಿ ಮಾಡ್ಕೊ ಅಂತ. ಮೊದಲು ಹೇಳೋದೇ ಆಟ ಬಿಟ್ಬಿಡು, ಟಿ ವಿ ನೋಡಬೇಡ, ಜಾಸ್ತಿ ನಿದ್ದೆ ಮಾಡಬೇಡ, ಊಟ ಮಾಡೋವಾಗೂ ಓದು, ಹೀಗೆ ಬರೀ ಓದು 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 ಓದೇ ಆಗೋದ್ರೆ ಖಂಡಿತವಾಗೂ ಎರಡು ಮೂರು ದಿನದಲ್ಲೇ ನಿಮಗೆ ಓದಿನ ಮೇಲೆ ಬೇಸರ ಬಂದು ಪುಸ್ತಕನ ಬಿಸಾಕೋದಂತೂ ಗ್ಯಾರಂಟಿ, ಅಲ್ಲಿಗೆ ಮಾರ್ಕ್ಸು ಖೋತ. ಹೌದಾ? ಅದಕ್ಕೆ ನಾನು ಈಗ ಇದಕ್ಕೆ ತದ್ವಿರುದ್ಧವಾಗಿ ಒಂದು ಟಿಪ್ಪನ್ನು ಕೊಡ್ತಾ ಇದ್ದೀನಿ. ಏನು? ಖಂಡಿತವಾಗೂ ನೀವು ಟಿ ವಿ ನೋಡಿ, ಆಟ ಆಡಿ, ಸಿನಿಮಾನೂ ನೋಡಿ, ನಿದ್ದೆನೂ ಮಾಡಿ, ಜಾಸ್ತಿ ಮಾರ್ಕ್ಸು ತಗೊಳ್ಳಿ.
ಇದೇನಪ್ಪ ಹೀಗೆ ಹೇಳ್ತಾ ಇದ್ದಾರೆ ಅಂತೀರಾ? ನಾನೀಗ ಅದಕ್ಕೆ ವಾರೆನ್ ಬಫೆಟ್ ಅವ್ರ ಸಿದ್ಧಾಂತವನ್ನು ನಿಮ್ಗೆ ಹೇಳ್ತೀನಿ. He's a very good financial planner. ಅವರು ಸೇವಿಂಗ್ಸ್ ಬಗ್ಗೆ ಒಂದು ಒಳ್ಳೆ ಮಾತನ್ನು ಹೇಳಿದ್ದಾರೆ. ನಾವು ಯೂಶ್ವಲಿ ಏನು ಮಾಡ್ತೀವಿ, ಸಂಬಳ ಬಂದ ಕೂಡಲೇ ಖರ್ಚೆಲ್ಲ ಮೊದಲು ಮಾಡಿ ಆಮೇಲೆ ಹಣವನ್ನು ಉಳಿಸ್ತೀವಿ. ವಾರೆನ್ ಬಫೆಟ್ ಏನು ಹೇಳ್ತಾರೆ ಅಂತಂದರೆ, ಮೊದಲು ನಿಮಗೆ ಎಷ್ಟಾಗುತ್ತೋ ಅಷ್ಟು ಹಣವನ್ನು ಪ್ಲ್ಯಾನ್ ಮಾಡಿ ಉಳಿತಾಯ ಮಾಡಿ, ಮಿಕ್ಕ ಹಣವನ್ನು ನೀವು ಖರ್ಚು ಮಾಡಿ, ಆಗ ಉಳಿತಾಯ ಖಂಡಿತವಾಗೂ ಆಗೇ ಆಗತ್ತೆ. ಈ ಪ್ಲ್ಯಾನ್ ಎಷ್ಟು ಚೆನ್ನಾಗಿದೆ ಅಲ್ವಾ? ಅದೇ ಸಿದ್ಧಾಂತವನ್ನ ಇಲ್ಲಿ ಅಪ್ಲೈ ಮಾಡಿ. ಹೇಗೆ ಅಂತೀರಾ? ಒಂದು ಪಟ್ಟಿ ಮಾಡ್ಕೊಳ್ಳಿ, ಟೈಮ್ ಟೇಬಲ್ ಮಾಡ್ಕೊಳ್ಳಿ. ಮುಂಚೆ ಹೇಳಿದ್ನಲ್ಲ ಇಷ್ಟೊತ್ತು ಓದ್ತೀನಿ ಅಂತ, ಅದಲ್ಲ, ನಿಮ್ಮ ಎಂಟರ್ಟೈನ್ಮೆಂಟ್ ಟೈಮ್ಗಳನ್ನು ಪಟ್ಟಿ ಮಾಡ್ಕೊಳ್ಳಿ. ಇಷ್ಟೊತ್ತು ಆಟ ಆಡ್ತೀನಿ, ಇಷ್ಟೊತ್ತು ಮಲಗ್ತೀನಿ, ಇಷ್ಟೊತ್ತು ಟಿ ವಿ ನೋಡ್ತೀನಿ, ಇದನ್ನು ಒಂದು ಟೈಮ್ ಅಲಾಟ್ ಮಾಡಿಕೊಂಡು ಮಿಕ್ಕ ಅಷ್ಟೂ ಟೈಮನ್ನು ನಾನು ಓದಿಗೆ ಡೆಡಿಕೇಟ್ ಮಾಡ್ತೀನಿ ಅಂತ ನಿರ್ಧಾರ ಮಾಡಿಕೊಂಡು ಒಂದು ಟೈಮ್ ಟೇಬಲ್ ಮಾಡ್ಕೊಳ್ಳಿ. ಖಂಡಿತವಾಗೂ ಆ ಸಮಯವನ್ನು ನೀವು ಒಂದೇ ಏಕಾಗ್ರತೆಯಿಂದ, ಒಂದೇ ಮನಸ್ಸಿನಿಂದ ನಿಮ್ಮ ಓದಿಗೆ ಡೆಡಿಕೇಟ್ ಮಾಡೋಕ್ಕೆ ಸಾಧ್ಯ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ನಿಜ. ಯಾಕೆಂದರೆ ಮನಸ್ಸು ನಿಮಗೆ ಸಂಪೂರ್ಣವಾಗಿ ಕೋಆಪ್ರೇಟ್ ಮಾಡುತ್ತೆ. ಯಾಕೆಂದರೆ ನಿಮ್ಗೆ ಬೇಕಾಗಿರೋ ಎಂಟರ್ಟೈನ್ಮೆಂಟ್ ನಿಮ್ಗೆ ಸಿಕ್ಕಿದೆ, ನಿಮಗೆ ಮನಸ್ಸು ಸಂತೋಷವಾಗಿದೆ. ಸೊ ಹಾಗಾಗಿ ಓದಲ್ಲೂ ಕೂಡ ನಿಮ್ಮ ಮನಸ್ಸು ಅಲ್ಲಿ ಒಗ್ಗತ್ತೆ, ನಿಮಗೆ ಓದಿದ್ದು ಕೂಡ ಮನನ ಆಗತ್ತೆ. ಒತ್ತಡ ಮನಸ್ಸಿನಿಂದ ಓದೋದಕ್ಕಿಂತ ಸಂತೋಷವಾಗಿ ಓದಿದಾಗ ಆ ಓದಿರೋದು ಕೂಡ ನಿಮಗೆ ಏಕಾಗ್ರತೆಯಿಂದ ಉಳಿಯತ್ತೆ, ಅದನ್ನು ಪರೀಕ್ಷೆಯಲ್ಲಿ ಚೆನ್ನಾಗಿ ಬರೆಯೋಕೆ ಕೂಡ ಸಾಧ್ಯ ಆಗತ್ತೆ.
ಸೂತ್ರ ಮೂರು, ಮೊಲ ಆಮೆ ರೇಸ್.
ನಿಮಗೆ ಮೊಲ ಆಮೆ ಕತೆ ಗೊತ್ತಲ್ವಾ? ಮೊಲ ಏನು ಮಾಡ್ತು? ಫಾಸ್ಟಾಗಿ ಓಡೋಟೋಯ್ತು. ಆಮೆ ನಿಧಾನವಾಗಿ ಬರ್ತಾ ಇದೆ ತಾನೇ, ಆಮೇಲೆ ನೋಡ್ಕೊಳ್ಳೋಣ ಅಂಥೇಳಿ ಅಲ್ಲೇ ರೆಸ್ಟ್ ಮಾಡ್ಕೊಡ್ತಾ ಕೂತ್ಕೋತು. ಆಮೆ ನಿಧಾನವಾಗಿ ತೆವಳಿ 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 ಮೊಲಕ್ಕಿಂತ ಮೊದಲು ಹೋಗಿ ಮುಟ್ಟಿ ಗೆಲುವನ್ನು ಸಾಧಿಸ್ತು. ಇದನ್ನೇ ನೀವು ನಿಮ್ಮ ಓದಿಗೆ ಕೂಡ ಅಪ್ಲೈ ಮಾಡಬೇಕು. ಹೇಗೆ ಅಂತೀರಾ? ಅಯ್ಯೋ ಪರೀಕ್ಷೆ ಇನ್ನು ಯಾವಾಗಿದೆ, ಆ ಏಪ್ರಿಲಲ್ಲಿ ಬರುತ್ತೆ, ಆಮೇಲೆ ಓದ್ಕೊಂಡ್ರಾಯ್ತು ಅಷ್ಟೇ ತಾನೇ ಅಂತ ಮುಂದೆ ಹಾಕ್ತಾ ಮುಂದೆ ಹಾಕ್ತಾ ಕೂತ್ಕೋತೀರಿ. ನೋಡ್ತಾ ನೋಡ್ತಾ ಇದ್ದಂಗೆ ಆ ದಿನ ಬಂದೇ ಬಿಡುತ್ತೆ. ಈಗೇನ್ರಿ ಹಿಂಗಿಂಗೆ ಓಡುತ್ತೆ ದಿನಗಳು. ಹಾಗಾದರೆ ನೀವಿಲ್ಲಿ ಮೊಲ ಆಗ್ತೀರಾ, ಆಮೆ ಆಗ್ತೀರಾ? ಇಲ್ಲಿ ನೀವು ಆಮೆ ಆಗಬೇಕು. ನಿಮಗೆ ಸಿಗೋದು ದಿನಕ್ಕೆ ಹತ್ತು ಗಂಟೆಗಳು ಮಾತ್ರ. ಇವತ್ತಿನ ಈ ಹತ್ತು ಗಂಟೆಗಳಲ್ಲಿ ನೀವು ಓದಿಗೆ ಎಷ್ಟು ಸಮಯವನ್ನು ಕೊಡ್ತೀರಿ ಅನ್ನೋದು ಇಲ್ಲಿ ಮುಖ್ಯವಾಗತ್ತೆ. ನಾವಿಲ್ಲಿ ಮೈಕ್ರೋ ಲೆವೆಲಿಂದ ಯೋಚನೆ ಮಾಡ್ತಾ ಹೋಗ್ಬೇಕಾಗತ್ತೆ. ದಿನಕ್ಕೆ ಒನ್ ಅವರ್ ಓದ್ತೀರಾ, ಎರಡು ಅವರ್ ಓದ್ತೀರಾ, ಪ್ಲ್ಯಾನ್ ಮಾಡಿ ನಿಧಾನವಾಗಿ ಓದ್ತಾ ಹೋಗಿ. ಪೋಸ್ಟ್ಪೋನ್ ಮಾಡಿದ್ರು ಅದೊಂದು ದೊಡ್ಡ ಬೆಟ್ಟವಾಗಿ ಬೃಹದಾಕಾರವಾಗಿ ಕೂತ್ಕೊಳ್ಳುತ್ತೆ. ಅದೇ ಪ್ಲ್ಯಾನ್ ಮಾಡ್ತಾ ನಿಧಾನವಾಗಿ ಓದ್ತಾ ಹೋದರೆ ಪಾಠಗಳನ್ನು ಮುಗಿಸೋಕೆ ಸಾಧ್ಯ, ಓದಕ್ಕೂ ಕೂಡ ಸಾಧ್ಯ, exam ಅಷ್ಟೊತ್ತಿಗೆ ನೀವು ಪ್ರಿಪೇರ್ ಆಗೋಕ್ಕೂ ಕೂಡ ಸಾಧ್ಯ.
ಸೂತ್ರ ನಾಲ್ಕು, ಈಜ಼ಿ ಫಸ್ಟ್ ಟಫ್ ನೆಕ್ಸ್ಟ್.
ನೀವು ಯಾವುದೇ ಸಬ್ಜೆಕ್ಟ್ನ ತಗೊಂಡ್ರೂ ಅದರಲ್ಲಿ ನಿಮಗೆ ಟಫೆಸ್ಟ್ ಒಂದು ಕಡೆ ಇರುತ್ತೆ, ಇನ್ನೊಂದು ಈಸಿಯೆಸ್ಟ್ ಆಗಿರೋದು. ಇಲ್ಲೇನಾದರೂ ನೀವು ಅಯ್ಯೋ ಇದು ತುಂಬ ಟಫು ಓದೋಕ್ಕೆ, ಇದನ್ನು ಮುಗಿಸ್ಬಿಡೋಣ ಅಂತ ನೀವೇನಾದರೂ ಓದೋಕ್ಕೆ ಶುರು ಮಾಡಿದ್ರೆ ಅಲ್ಲಿಗೆ ನಿಮ್ಮ ಓದು ಖತಮ್. ಯಾಕೆಂದರೆ ಈ ಟಫೆಸ್ಟದನ್ನು ಓದ್ತಾ ಓದ್ತಾ ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಖಂಡಿತವಾಗಿ ಇಳ್ದೋಗುತ್ತೆ. ಆಗ ನಿಮಗೆ ಆ ಸುಲಭವಾಗಿರೋದು ಓದೋಕ್ಕಾಗೋದಿಲ್ಲ, ಅಲ್ಲಿಗೆ ನಿಮ್ಮ ಓದು ಖತಮ್. ಅದಕ್ಕೆ ನೀವೇನು ಮಾಡಬೇಕು ಅಂತಂದರೆ, ನೀವು ನಿಮ್ಮ ಓದನ್ನು ಮೂರು ಭಾಗವಾಗಿ ಮಾಡ್ಕೊಳ್ಳಿ. ಈಸಿಯೆಸ್ಟ್, ಓಕೆ ಓಕೆ ಆಗಿರೋದು, ಮತ್ತು ಟಫೆಸ್ಟ್ ನಿಮಗೆ ತುಂಬ ಕಷ್ಟ ಅನಿಸೋದು. ನೀವು ಇಲ್ಲಿ ಏನು ಮಾಡಬೇಕು ಅಂತಂದರೆ, ಮೊದಲು ಆ ಈಸಿಯೆಸ್ಟು ಮತ್ತು ಓಕೆ ಓಕೆ ಅಂತಿದೆಯಲ್ಲ ಅದನ್ನು ಚೆನ್ನಾಗಿ ಓದಿ ರೆಡಿ ಆಗಿಬಿಡಿ. ಅದರಲ್ಲಿ ನೀವು ಈಗಾಗಲೇ ಸೆವೆಂಟಿ ಪರ್ಸೆಂಟ್ಗೆ ರೆಡಿ ಆಗಿಬಿಟ್ಟಿದ್ದೀರಾ, ಇನ್ನು ಉಳಿದಿರೋದು ಥರ್ಟಿ ಪರ್ಸೆಂಟ್ ಆ ಟಫ್ ಸಬ್ಜೆಕ್ಟು. ಯಾವಾಗ ನೀವು ಇಲ್ಲಿ ಸೆವೆಂಟಿ ಪರ್ಸೆಂಟ್ಗೆ ರೆಡಿ ಆಗಿಬಿಟ್ಟಿದ್ದೀರಾ ಅದನ್ನು ಓದೋಕ್ಕೆ ನಿಮಗೆ ಕಾನ್ಫಿಡೆನ್ಸ್ ಬರುತ್ತೆ ಮತ್ತು ಸಮಯನೂ ಇದೆ. ನೀವು ಅಲ್ಲಿ ಫುಲ್ ಕಾನ್ಸಂಟ್ರೇಟ್ ಮಾಡಿ ಅದನ್ನು ಬ್ರೇಕ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ನೀವೇನಾದರೂ ಮೊದಲೇ ಈ ಟಫ್ ಸಬ್ಜೆಕ್ಟ್ ತೊಗೊಂಡ್ರೆ ನಿಮ್ಮ ಪ್ರಯತ್ನ, ನಿಮ್ಮ ಶ್ರಮ ಎಲ್ಲವೂ ಅದಕ್ಕೆ ಹೋಗಿ ಈ ಈಸಿ ಸಬ್ಜೆಕ್ಟ್ ಏನಿರುತ್ತೆ, ಈ ಈಸಿ ಲೆಸನ್ಸ್ ಏನಿರುತ್ತೆ ಅದ್ರ ಮೇಲೂ ನಿಮಗೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗೋದಿಲ್ಲ. ನೀವು ಎರಡೂ ಕಡೆ ಫೇಲ್ ಆಗ್ತೀರಾ, ಮಾರ್ಕ್ಸ್ ಕೂಡ ಕಮ್ಮಿ ತೆಗೆಯೋ ಚಾನ್ಸಸ್ ಬರುತ್ತೆ. ಸೊ ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಈಸಿ ಸಬ್ಜೆಕ್ಟು ಹಾಗೆ ಓಕೆ ಓಕೆ ಆಗಿರೋ ಸಬ್ಜೆಕ್ಟ್ನ ಮೊದಲು ಓದಿ ಮುಗಿಸಿ ಹಂಡ್ರೆಡ್ ಪರ್ಸೆಂಟ್ ರೆಡಿ ಆಗಿಬಿಡಿ. ಆ ನಂತರ ಈ ಟಫ್ ಸಬ್ಜೆಕ್ಟ್ ಏನಿದೆ ಅದನ್ನು ನಿಧಾನವಾಗಿ ಓದಿ ಅರ್ಥ ಮಾಡ್ಕೊಳ್ಳೋ ಶಕ್ತಿ ನಿಮಗೆ ಖಂಡಿತವಾಗೂ ಬಂದೇ ಬರುತ್ತೆ.
ಸೂತ್ರ ಐದು, ಪವರ್ಫುಲ್ ಮೈಂಡ್ ತಂತ್ರ.
ನೀವು ಪ್ರತಿದಿನ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಓದೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಮನಸ್ಸು ಕಂಪನೆಗಳಿಂದ ತುಂಬಿರುತ್ತೆ. It's a mind vibrations. ಇದು ದಿನ ಕಳೀತಾ ಇದ್ದಂಗೆ ಬಹಳಷ್ಟು ವಿಷಯಗಳನ್ನು ಕೇಳುತ್ತೆ, ಬಹಳಷ್ಟು ವಿಷಯಗಳನ್ನು ನೋಡುತ್ತೆ. ನೋಡ್ತಾ ನೋಡ್ತಾ ಹೋದಂಗೆ ಮನಸ್ಸಿನ ಕಂಪನೆಗಳು ಅಥವಾ ತರಂಗಗಳು ತನ್ನ ಶಕ್ತಿಯನ್ನು ಕಳ್ಕೊಂಡು ಹೋಗುತ್ತೆ. ಸೊ ನೀವು ರಾತ್ರಿ ಓದ್ತಾ ಕೂತ್ಕೊಳ್ತೀವಿ ಅಂತಂದರೆ ಅಲ್ಲಿ ನಿಮಗೆ ಏಕಾಗ್ರತೆ ಕಮ್ಮಿ ಆಗತ್ತೆ, ಯಾಕಂದರೆ ಮನಸ್ಸು ತನ್ನ ಶಕ್ತಿಯನ್ನು ಕಳ್ಕೊಂಡಿರುತ್ತೆ. ಅದೇ ನೀವು ಚೆನ್ನಾಗಿ ನಿದ್ದೆ ಮಾಡಿ ಮನಸ್ಸಿಗೆ ವಿಶ್ರಾಂತಿಯನ್ನು ಕೊಟ್ಟು ಬೆಳಗ್ಗೆ ಹೊಸ ಮನಸ್ಸಿನೊಂದಿಗೆ ಎದ್ದು ಓದಿದಾಗ ನಿಮಗೆ ಆ ಮನಸ್ಸನ್ನು ಏಕಾಗ್ರತೆಯಿಂದ ಇಟ್ಟು ಓದಕ್ಕೆ ಸಾಧ್ಯ ಆಗತ್ತೆ. ನೀವು ರಾತ್ರಿಯೆಲ್ಲ ಓದಿ ಒಂದು ಟ್ವೆಂಟಿ ಮಾರ್ಕ್ಸ್ ಎಕ್ಸ್ಟ್ರಾ ತಗೋತೀನಿ ಅಂದ್ಕೊಂಡಿದ್ರೆ ನಾನು ಬೆಟ್ ಮಾಡ್ತೀನಿ, ನೀವು ಬೆಳಗ್ಗೆ ಎದ್ದು ಆ ಬ್ರಾಹ್ಮಿ ಮುಹೂರ್ತದಲ್ಲಿ ಓದ್ತಿರಲ್ಲ, ನೀವು ಖಂಡಿತವಾಗೂ ಅದಕ್ಕೆ ಡಬಲ್ ನಲವತ್ತು ಮಾರ್ಕ್ಸ್ ತೆಗಿತೀರಾ ಅನ್ನೋದನ್ನು ನಾನು ಖಂಡಿತವಾಗಿ ಹೇಳ್ತೀನಿ. ಆಹಾ, ಕೇಳಕ್ಕೇನೋ ಬಹಳ ಚೆನ್ನಾಗಿದೆ, ಆದರೆ ಈ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಏಳೋದು ಹೇಗಪ್ಪ? ನಿಜಕ್ಕೂ ಕಷ್ಟ ಅಲ್ವಾ? ಅದು ಹೇಗೆ ಮಾಡೋದು ಅನ್ನೋದಕ್ಕೆ ನಾನು ಇನ್ನಷ್ಟು ಟಿಪ್ಸ್ ಕೊಡ್ತೀನಿ.
ಏನು ಮಾಡ್ತೀರಿ? ಏಳಬೇಕು ಅಂದ ತಕ್ಷಣ ಫಸ್ಟ್ ನೀವೇನು ಕೆಲಸ ಮಾಡ್ತೀರಿ? ಅಲಾರಾಮ್ ಇಟ್ಕೋತೀರಿ. ಮೊಬೈಲೋ ಅಥವಾ ಅಲಾರಾಮ್ ಇಟ್ಕೋತೀರೋ ಅದನ್ನು ನಿಮಗೆ ಕೈಗೆ ಸಿಗೋ ಹಾಗೆ ಖಂಡಿತ ಇಟ್ಕೋಬೇಡಿ. ನೀವು ಎದ್ದು ನಡ್ಕೊಂಡು ಹೋಗಿ ಆಫ್ ಮಾಡೋಷ್ಟು ದೂರದಲ್ಲಿ ಇರಬೇಕು ನಿಮ್ಮ ಮೊಬೈಲ್ ಆಗಲಿ ಅಥವಾ ಅಲಾರಾಮ್ ಗಡಿಯಾರ ಆಗಲಿ. ಆಗ ನಿಮಗೆ ಆ ಮಂಪರಿರೋದಿಲ್ಲ. ಎದ್ದ ತಕ್ಷಣ ಆಗೋಯ್ತು, ಎದ್ದು ಹೋಗಿ ಅಲಾರಾಮ್ನ ಆಫ್ ಮಾಡೋಷ್ಟ್ರೊಳಗೆ ನಿಮಗೆ ಆ ನಿದ್ದೆ ಹರಿದು ಹೋಗಿರುತ್ತೆ. ಇಲ್ಲಿ ಇನ್ನೊಂದು ಟಿಪ್ ಇದೆ. ನೀವು ಮೊಬೈಲಲ್ಲಿ ಅಲಾರ್ಮ್ನ ಇಟ್ಕೊಳ್ಳೋದಾದ್ರೆ ನಿಮ್ಮ ರಿಂಗ್ ಟೋನ್ನ ಇಟ್ಕೊಳ್ಳಿ, ಅಲಾರ್ಮ್ ಸೌಂಡ್ನ ಇಟ್ಕೋಬೇಡಿ. ಯಾಕೆಂದರೆ ಈ ಅಲಾರ್ಮ್ ಸೌಂಡ್ ಇದೆಯಲ್ಲ, ಅದೊಂಥರ ಜೋಗುಳದ ಥರ ನಿದ್ದೆ ಬಂದ್ಬಿಡುತ್ತೆ ತಿರ್ಗಾ. ಹಾಗೆ ಮಾಡಕ್ಕೆ ಹೋಗಬೇಡಿ. ರಿಂಗ್ ಟೋನ್ ಆದರೆ ನೀವು ಅಲರ್ಟ್ ಆಗ್ಬಿಡ್ತೀರಾ, ಯಾರೋ ಕಾಲ್ ಮಾಡ್ತಿದ್ದಾರೆ ಅಂದ ತಕ್ಷಣ ನಿಮಗೆ ಎಚ್ಚರಿಕೆ ಆಗ್ಬಿಡುತ್ತೆ. ಸೊ ಹಾಗಾಗಿ ಮೊಬೈಲಲ್ಲಿ ಅಲಾರ್ಮ್ ಇಟ್ಕೊಳ್ಳೋದಾದ್ರೆ ನಿಮ್ಮ ರಿಂಗ್ ಟೋನ್ನೇ ಇಟ್ಕೊಳ್ಳಿ. ಇನ್ನೊಂದು ಟಿಪ್ಪು, ನೀವು ಎದ್ದ ತಕ್ಷಣ ಓದಕ್ಕೆ ಕೂತ್ಕೊಂಡ್ಬಿಡ್ಬೇಡಿ, ಖಂಡಿತ ತೂಕಡ್ಸೋದು ಗ್ಯಾರಂಟಿ. ಏನು ಮಾಡಬೇಕು ಅಂತಂದರೆ ಮೊದಲು ಚೆನ್ನಾಗಿ ಹಲ್ಲುಜ್ಜಿ ಫ್ರೆಶ್ ನೀರಿಂದ ಮುಖ ತೊಳೆದ್ಬಿಡಿ, ಖಂಡಿತವಾಗೂ ನಿದ್ದೆ ಓಡೋಗ್ಬಿಡುತ್ತೆ. ಆಗ ನಿಮಗೆ ಓದಕ್ಕೆ ಮನಸ್ಸು ಕೂಡ ಬರುತ್ತೆ. ನೀವು ಬೆಳಗ್ಗೆ ಎದ್ದು ಓದುವಾಗ ಇನ್ನೊಂದು ಪ್ಲ್ಯಾನ್ ಮಾಡಿ. ರಾತ್ರಿನೇ ನೀವು ಬೆಳಗ್ಗೆ ಏನು ಓದಬೇಕು ಅನ್ನೋ ಲೆಸನ್ಸ್ಗಳನ್ನು ರೆಡಿ ಮಾಡಿಟ್ಕೊಳ್ಳಿ. ಅಲ್ಲೊಂದು ಬುಕ್ ಮಾರ್ಕ್ ಕೂಡ ಮಾಡ್ಕೊಳ್ಳಿ. ಏನೇನು ಬರ್ಕೋಬೇಕು ಅನ್ನೋದಕ್ಕೆ ಒಂದು ಪೇಪರು ಪೆನ್ನು ಕೂಡ ರೆಡಿಯಾಗಿ ಇಟ್ಕೋಬೇಕು. ಸೊ ರಾತ್ರಿ ಮಲ್ಕೊಳ್ಳೋವಾಗ ಡಿಸೈಡ್ ಮಾಡ್ಕೊಂಡು ಮಲ್ಕೊಳ್ಳಿ, ಓ ನಾನು ಬೆಳಗ್ಗೆ ಎದ್ದು ಇದನ್ನು ಓದಬೇಕು ಅನ್ನೋವಾಗ ನಿಮಗೆ ಎದ್ದ ತಕ್ಷಣ ಓದುವ ಹುಮ್ಮಸ್ಸು ಖಂಡಿತವಾಗಿ ಬರುತ್ತೆ. ಯಾಕಂದರೆ ಓ ಬೆಳಗ್ಗೆ ಎದ್ದು ಓದೋಣ ಅಂದ್ಕೊಂಡು ಮಲ್ಕೊಂಡ್ರೆ ಬೆಳಗ್ಗೆ ಎದ್ದು ಅದು ಹುಡ್ಕೋದ್ರಲ್ಲೇ ಆಗೋಗುತ್ತೆ, ನಿಮಗೆ ಓದೋದಕ್ಕೆ ಸಮಯ ಸಿಗೋದಿಲ್ಲ. ಸೊ ನೀವು ಈ ಥರ ಮಾಡ್ಕೊಳ್ಳೋದ್ರಿಂದ ಬೆಳಗ್ಗೆ ಎದ್ದು ನಿಮಗೆ ಓದೋದಕ್ಕೆ ಖಂಡಿತವಾಗೂ ಮೂಡ್ ಬರುತ್ತೆ. ವಿದ್ಯಾರ್ಥಿಗಳೇ, ಒಂದು ಮಾತು ತಿಳ್ಕೊಳ್ಳಿ, ನನಗೆ ಬೆಳಗ್ಗೆ ಖಂಡಿತ ಏಳಕ್ಕಾಗಲ್ಲ ಅನ್ನೋದೆಲ್ಲ ನಿಮ್ಮ ಮನಸ್ಸಿನ ಗ್ರಹಿಕೆ ಅಷ್ಟೆ. ನಾಲ್ಕು ದಿವಸ ಎದ್ದು ಓದಿ, ನಾಲ್ಕು ಗಂಟೆಗೆ ಏಳಿ, ಸ್ವಲ್ಪ ಕಷ್ಟ ಆಗ್ಬೋದು ನಾಲ್ಕು ದಿವಸ, ಆದರೆ ಐದನೇ ದಿವಸದಿಂದ ಖಂಡಿತವಾಗೂ ನೀವು ಬೇಡ ಅಂದರೂ ನಿಮ್ಗೆ ಎಚ್ಚರಿಕೆ ಆಗೇ ಆಗತ್ತೆ. ಇದು ನಮ್ಮ ದೇಹದ ಬಯೋಲಾಜಿಕಲ್ ಕ್ಲಾಕು. ನಾವು ಯಾವಾಗ ಒಂದು ಕ್ರಿಯೆಯನ್ನು ನಾಲ್ಕು ಸರಿ ಮಾಡ್ತೀವೋ ಐದನೇ ಸರ್ತಿ ಆಟೋಮೆಟಿಕ್ಕಾಗಿ ನಮ್ಮ ದೇಹವೇ ಆಗಲಿ ಮನಸ್ಸೇ ಆಗಲಿ ಅದಕ್ಕೆ ಅಡಾಪ್ಟ್ ಆಗಿಬಿಡುತ್ತೆ. ಹಾಗಾಗಿ ನಾಲ್ಕು ದಿವಸ ಎದ್ದೇಳಿ, ಕಷ್ಟಪಟ್ಟಾದರೂ ಎದ್ದೇಳಿ, ಐದನೇ ದಿವಸ ಖಂಡಿತವಾಗೂ ನಿರಾಯಾಸವಾಗಿ ನೀವೇ ಏಳ್ತೀರ.
ಸೂತ್ರ ಆರು, ಕನಸು ಕಾಣೋ ತಂತ್ರ.
ಈಗ ನಿಮಗೊಂದು ಪವರ್ಫುಲ್ ಟಿಪ್ನ ಕೊಡ್ತೀನಿ. ಇದಕ್ಕೆ ವಿಜುವಲೈಸೇಷನ್ ಟೆಕ್ನಿಕ್ ಅಂತ ಹೇಳ್ತಾರೆ. ರಾತ್ರಿ ನೀವು ಮಲ್ಕೊಳ್ತೀರಲ್ವಾ, ಮಲ್ಕೊಳ್ಳಿ, ಆರಾಮಾಗಿ ಮಲ್ಕೊಳ್ಳಿ, ಮನಸ್ಸನ್ನು ಒಂದು ತಹಬದಿಗೆ ತಂದ್ಕೊಳ್ಳಿ, ನಿಧಾನವಾಗಿ ಉಸಿರಾಡಿ, ಕಣ್ಣು ಮುಚ್ಕೊಳ್ಳಿ. ನೀವು ಬೆಳಗ್ಗೆ ಎದ್ದು ಮಾಡೋದನ್ನೆಲ್ಲ ವಿಜುವಲೈಸ್ ಮಾಡ್ಕೊಳ್ಳಿ. ಅಲಾರಾಮ್ ಹೊಡಿತಾ ಇದೆ, ನಿಮ್ಗೆ ಎಚ್ಚರಿಕೆ ಆಯಿತು, ಎದ್ರಿ, ನಿಧಾನವಾಗಿ ಹೋದ್ರಿ, ಅಲಾರಾಮ್ ಆಫ್ ಮಾಡಿದ್ರಿ, ಹಾಗೇ ಮುಂದಕ್ಕೆ ಹೋಗಿ ಹಲ್ಲುಜ್ಕೊಂಡ್ರಿ, ಮುಖ ತೊಳೆದ್ರಿ, ಒಂದು ಲೋಟ ನೀರು ಕುಡಿದ್ರಿ, ಬಂದ್ರಿ, ನಿಮ್ಮ ಪುಸ್ತಕ ಅಲ್ಲಿ ರೆಡಿಯಾಗಿದೆ, ನೋಡಿದ್ರಿ, ಕೂತ್ಕೊಂಡ್ರಿ, ಒಂದೊಂದೇ ಲೆಸನ್ ನೋಡ್ತಾ ಇದ್ದೀರಿ, ಓದ್ತಾ ಇದ್ದೀರಿ, ಓದಿದ್ದನ್ನೆಲ್ಲ ಬರೀತಾ ಇದ್ದೀರಿ, ನಿಮ್ಗೆ ಅರ್ಥ ಆಗ್ತಾ ಇದೆ.
ಸುಮಾರು ಎರಡೂವರೆ ಗಂಟೆ ಕಾಲ ಅಥವಾ ಮೂರು ಗಂಟೆ ಕಾಲ ಓದಿದ್ರಿ, ಮನಸ್ಸಿಗೆ ನೆಮ್ಮದಿ ಇದೆ, ಅರ್ಥ ಆಗಿದೆ, ಪುಸ್ತಕ ಮುಚ್ಚಿಟ್ರಿ, ಶಾಲೆಗೋ ಸ್ಕೂಲಿಗೋ ಕಾಲೇಜ್ಗೋ ಹೊರಡೋಕ್ಕೆ ರೆಡಿ ಆದ್ರಿ. ಖಂಡಿತವಾಗೂ ನೀವು ಈ ವಿಜುವಲೈಸೇಷನ್ ಟೆಕ್ನಿಕ್ನ ಅಡಾಪ್ಟ್ ಮಾಡ್ಕೊಳ್ಳಿ. ನೀವು ಬೆಳಗ್ಗೆ ಎದ್ದು ಓದಿ ಒಳ್ಳೆ ಮಾರ್ಕ್ಸ್ ತೆಗೆಯೋದಂತೂ ಖಂಡಿತ. ಸೊ ಪ್ರೀತಿಯ ವಿದ್ಯಾರ್ಥಿಗಳೇ, ಇದುವರೆಗೂ ನಾನು ಹೇಳಿದ ಟಿಪ್ಸ್ ಎಲ್ಲ ನೆನಪಲ್ಲಿದೆ ತಾನೇ? ಇದನ್ನು ಒಂದು ಕಡೆ ಬರ್ಕೊಳ್ಳಿ, ಅದನ್ನು ಫಾಲೋ ಮಾಡ್ತಾ ಹೋಗಿ. ನಾನು ಖಂಡಿತವಾಗೂ ಹೇಳ್ತೀನಿ, ನಿಮಗೆ ಹೆಚ್ಚಿನ ಮಾರ್ಕ್ ಬರೋದು ಖಂಡಿತ. ಹೀಗಾಗಿ ನಾನು ಏನು ಹೇಳಿದೆ ಇದುವರೆಗೂ, ಕಷ್ಟಪಟ್ಟು ಓದಬೇಡಿ, ಇಷ್ಟಪಟ್ಟು ಓದಿ. ಇದೆಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟವಾಗತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದು ಹೇಗೆ ನಿಮ್ಮ ಮೇಲೆ ಪ್ರಭಾವ ಬೀರಿದೆ ಅನ್ನೋದನ್ನ ಖಂಡಿತವಾಗೂ ನಮಗೆ ಬರುತ್ತೆ ತಿಳಿಸಿ.
ಈ video ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ brainsharetv YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ.